ರೋಬೋಟಿಕ್ಸ್ ಮತ್ತು ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಬಳಸಿ ಯಶಸ್ವಿಯಾಗಿ ಬೆನ್ನುಮೂಳೆ ಶಸ್ತ್ರಚಿಕಿತ್ಸೆ ನಡೆಸಿ ಮೂವರು ರೋಗಿಗಳಿಗೆ ಹೊಸ ಬದುಕು ನೀಡಿದ ನಾರಾಯಣ ಹೆಲ್ತ್ ಸಿಟಿ. ಆಗಸ್ಟ್ ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ತೈದು ಅತ್ಯಂತ ಪ್ರತಿಷ್ಠಿತ ವೈದ್ಯಕೀಯ ಸಂಸ್ಥೆ ಆಗಿರುವ ಬೆಂಗಳೂರಿನ ನಾರಾಯಣ ಹೆಲ್ತ್ ಸಿಟಿ ಆಸ್ಪತ್ರೆಯು ಸ್ಪೈನ್ ರೋಬೋಟ್, ಓ-ಆರ್ಮ್ ಇಂಟ್ರಾಆಪರೇಟಿವ್ ಇಮೇಜಿಂಗ್, ಸ್ಪೈನಲ್ ನ್ಯಾವಿಗೇಷನ್ ಮತ್ತು ನ್ಯೂರೋಮಾನಿಟರಿಂಗ್ ಎಂಬ ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಬಳಸಿಕೊಂಡು ಮೂರು ಸಂಕೀರ್ಣ ಬೆನ್ನುಮೂಳೆ ಶಸ್ತ್ರಚಿಕಿತ್ಸೆಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿ ಸಾಧನೆ ಮಾಡಿದೆ. ಈ ಮೂಲಕ ಬೆನ್ನುಮೂಳೆ ಸಮಸ್ಯೆಯಿಂದ ಬಳಲುತ್ತಿದ್ದ ಮೂವರು ರೋಗಿಗಳಿಗೆ ಹೊಸ ಬದುಕನ್ನು ನೀಡಿದೆ. ಈಗಾಗಲೇ ಆಸ್ಪತ್ರೆಯು ಹತ್ತು ಸಾವಿರಕ್ಕೂ ಹೆಚ್ಚು ಯಶಸ್ವಿ ಆರ್ಥೋಪೆಡಿಕ್ ಶಸ್ತ್ರಚಿಕಿತ್ಸೆಗಳನ್ನು ಮಾಡಿಸಿ ಆರ್ಥೋಪೆಡಿಕ್ಸ್ ವಿಭಾಗದಲ್ಲಿ ಮುಂಚೂಣಿಯಲ್ಲಿದ್ದು, ಇದೀಗ ಮತ್ತೆ ಅಸಾಧಾರಣ ಬೆನ್ನುಮೂಳೆ ಶಸ್ತ್ರಚಿಕಿತ್ಸೆಗಳನ್ನು ನಡೆಸಿ ಮತ್ತೆ ಅಪೂರ್ವ ದಾಖಲೆಗಳನ್ನು ಮಾಡಿದೆ. ಪ್ರಕರಣ ಒಂದು: ಉಷಾ ಎಚ್. ಎಂ., ಹದಿನಾಲ್ಕು ವರ್ಷ ವಯಸ್ಸು- ಬೆನ್ನುಮೂಳೆ ಕ್ಷಯರೋಗದಿಂದ ಮುಕ್ತಿ. ಹದಿಹರೆಯದ ಉಷಾ ಒಬ್ಬ ಪ್ರತಿಭಾವಂತ ಯುವತಿಯಾಗಿದ್ದು, ಬೆನ್ನುಮೂಳೆ ಕ್ಷಯರೋಗದಿಂದ ಬಳಲುತ್ತಿದ್ದರು. ತೀವ್ರವಾದ ಬೆನ್ನುನೋವು ಮತ್ತು ಕಾಲುಗಳಿಗೆ ಪೆರಾಲಿಸಿಸ್ ಆಗಿದ್ದರಿಂದ ಸಾಕಷ್ಟು ನೋವು ತಿನ್ನುತ್ತಿದ್ದರು. ನಡೆಯಲು ಸಾಧ್ಯವೇ ಇಲ್ಲದ ಸ್ಥಿತಿಯಲ್ಲಿ ಆಕೆ ನಾರಾಯಣ ಹೆಲ್ತ್ ಸಿಟಿಗೆ ಬಂದರು. ಒಂದು ವರ್ಟೆಬ್ರಾ, ಡಿ ಹತ್ತು, ಶಕ್ತಿಹೀನವಾಗಿದ್ದರಿಂದ ಅವರ ಸ್ಥಿತಿ ಬಹಳ ಹದಗೆಟ್ಟಿತ್ತು. ಬೆನ್ನುಹುರಿಯ ಮೇಲೆ ಸಾಕಷ್ಟು ಒತ್ತಡ ಬಿದ್ದಿತ್ತು. ಇಂತಹ ಸಂಕೀರ್ಣ ಸಮಸ್ಯೆ ಇರುವಾಗ ಶಸ್ತ್ರಚಿಕಿತ್ಸೆ ಮಾಡಲು ಸಾಕಷ್ಟು ಸವಾಲುಗಳಿದ್ದವು. ಆದರೆ ಆಕೆಯನ್ನು ಸಂಪೂರ್ಣವಾಗಿ ಪರೀಕ್ಷಿಸಿದ ನಂತರ ಬೆನ್ನುಮೂಳೆ ಶಸ್ತ್ರಚಿಕಿತ್ಸೆ ವಿಭಾಗದ ಕನ್ಸಲ್ಟೆಂಟ್ ಡಾ. ವಿನು ರಾಜ್ ನೇತೃತ್ವದ ವೈದ್ಯಕೀಯ ತಂಡ ಶಸ್ತ್ರಚಿಕಿತ್ಸೆ ನಡೆಸಲು ನಿರ್ಧರಿಸಿತು. ಅದೇ ಪ್ರಕಾರ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದುರಲ್ಲಿ ಡಿ ಏಳುರಿಂದ ಎಲ್ ಒಂದುವರೆಗಿನ ಪೋಸ್ಟೀರಿಯರ್ ಸ್ಪೈನಲ್ ಸ್ಟೆಬಿಲೈಸೇಷನ್ ಮತ್ತು ಡಿಕಂಪ್ರೆಷನ್ ಶಸ್ತ್ರಚಿಕಿತ್ಸೆಯನ್ನು ಯಶಸ್ವಿಯಾಗಿ ನಡೆಸಲಾಯಿತು.
So, um, uh, robotic and navigation surgery is now the standard of care for spinal surgery. Uh, as we all know, spinal surgery uh, has a risk of uh, injury to the spinal cord, and because of this, uh, there is a high chance of uh, becoming paralyzed after the operation. So, uh, with the uh, advancement of new technologies such as navigation and robotic surgery, we are now able to achieve near one hundred percent results in terms of safety and in terms of uh, lower rate of uh, infection and also better patient outcomes as a result. Uh, so, uh, I mean, the surgery that we have shown, which involves uh, complex spinal surgery, especially in children, has not been performed uh, previously in, uh, in Bangalore or in South India. And uh, uh, so with the help of uh, international expertise, Uh, uh, such as myself and the others who have trained abroad, we are now able to bring this at an affordable cost to uh, help children uh, and give them uh, uh, a better tomorrow as a result of the operations.
ನನ್ನ ಹೆಸರು ಡಾಕ್ಟರ್ ವಿನುರಾಜ್ ಅಂತ. ನಾನು ಒಬ್ಬ ಟ್ರೈನ್ಡ್ ಸ್ಪೈನ್ ಸರ್ಜನ್. ಸ್ಪೈನ್ ಸರ್ಜರಿನಲ್ಲಿ ತೊಂದರೆ ಏನಾಗುತ್ತೆ ಅಂತಂದರೆ, ಕಾಲು ಹೋಗುವಂಥದ್ದು, ಕಾಲು ಪ್ಯಾರಲೈಸ್ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಥರ ಟೆಕ್ನಾಲಜಿ ಏನು ಅಡ್ವಾನ್ಸ್ ಆಗುತ್ತೆ, ಅದರಿಂದ ಈ ಕಾಲು ಹೋಗುವಂಥದ್ದು, ನರ ಡ್ಯಾಮೇಜ್ ಆಗುವಂಥದ್ದು, ಸ್ಪೈನಲ್ ಕಾರ್ಡ್ ಡ್ಯಾಮೇಜ್ ಆಗುವಂಥ ಸಾಧ್ಯತೆಗಳು ಕಡಿಮೆ ಆಗುತ್ತೆ. ಅಂಥ ಸಮಯದಲ್ಲಿ ಎಷ್ಟೇ ಕಠಿಣವಾದ ಆಪ್ರೇಷನ್ಗಳನ್ನ ಮಾಡೋದಕ್ಕೆ ನಮಗೆ ಸುಲಭ ಆಗುತ್ತೆ ಸುಲಭ ಆಗುತ್ತೆ ಜೊತೆಗೆ ಅದರದ್ದು ರಿಸಲ್ಟ್ಸ್ ಏನಿರುತ್ತೆ ಅದು ಉತ್ತಮ ಆಗುತ್ತೆ. ಅದಾಗೋದ್ರಿಂದ ಆಮ್, ಒಂದು ವರ್ಲ್ಡ್ ಕ್ಲಾಸ್ ಕೇರ್ ಅಂತ ಏನು ಅಂತೀವಿ, ಪ್ರಪಂಚದಲ್ಲಿ ಬೇರೆ ಕಡೆ ಮಾಡ್ತಾ ಇರುವಂಥದ್ದನ್ನೇ ನಮ್ಮ ದೇಶದಲ್ಲಿ ಅಫೋರ್ಡೆಬಲ್ ಕಾಸ್ಟಲ್ಲಿ ನಾವು ಈಗ ಮಾಡೋದಕ್ಕೆ ಸಾಧ್ಯ ಆಗ್ತಾಯಿದೆ. ಅದು ಯಾವ ರೀತಿಯಾದ ಸರ್ಜರಿ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಆದಷ್ಟು ಪ್ರಯತ್ನ ಮಾಡೋದೇನು ಅಂದರೆ, ಸರ್ಜರಿ ಆಗಿದ್ದು ಮಾರನೇ ದಿನವೇ ಪೇಷಂಟ್ನ ಎಬ್ಬಿಸಿ ಓಡಾಡಿಸ್ತೀವಿ. ಹಾಗಾಗಿ ರಿಕವರಿ ಬೇಗ ಆಗುತ್ತೆ. ಹೆಚ್ಚಂದ್ರೂ ಮೂರರಿಂದ ನಾಲ್ಕು ದಿನ ಆಸ್ಪತ್ರೆಯಲ್ಲಿ ಇರ್ತಾರೆ ಅಷ್ಟೇ. ಅದಾದ ನಂತರ ಮನೆಗೆ ಕಳಿಸ್ಬಿಡ್ತೀವಿ. ಗಾಯ ಗುಣ ಆಗೋದಕ್ಕೆ ಸುಮಾರು ಒಂದು ಎರಡು ವಾರದ ತನಕ ಬೇಕಾಗುತ್ತೆ. ಸರ್ಜರಿ ರೋಬೋಟಿಕ್ ಆಗೋದ್ರಿಂದ ಗಾಯ ಸ್ವಲ್ಪ ಬೇಗ ಗುಣ ಆಗುತ್ತೆ. ಅವರಿಗೆ ಮಸಲೆಲ್ಲ ಏನು ಕಟ್ ಮಾಡಿರ್ತೀವಿ ಅದು ಸ್ವಲ್ಪ ಕಡಿಮೆ ಇರುತ್ತೆ. ಹಾಗಾಗಿ ಅವರಿಗೆ ಆಪ್ರೇಷನ್ ಆದ ನಂತರ ಆಗುವಂಥ ನೋವು ಕಡಿಮೆ ಆಗುತ್ತೆ. ಅದರಲ್ಲಿ ಬೆನ್ನಲ್ಲಿರುವಂಥ ಸ್ಟಿಫ್ನೆಸ್ ಎಲ್ಲ ಏನಿರುತ್ತೆ ಅದು ಕಡಿಮೆ ಆಗುತ್ತೆ.
ಸರ್, ಸಕ್ಸಸ್ ರೇಟ್ ಎಷ್ಟಿದೆ ಸರ್?
ಸಕ್ಸಸ್ ರೇಟು ನಾನು ಹೇಳ್ದಂಗೆ ನಿಯರಿಂಗ್ ಹಂಡ್ರೆಡ್ ಪರ್ಸೆಂಟ್. ಯಾವುದನ್ನು ನಾನು ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಒಂದು ಫ್ಯಾಕ್ಟರ್ ಆಫ್ ಏನು ನಿಮಗೆ ಅನಿರೀಕ್ಷಿತವಾಗಿ ಏನೋ ಅಂತ ಕಾಣುವಂಥದ್ದು ಇರುತ್ತೆ. ಪ್ರೊಫೆಸರ್ ಅರುಣ್ ಹೇಳ್ದಂಗೆ ಬ್ಲಡ್ ಪ್ರೆಷರ್ ಡ್ರಾಪ್ ಆಗೋದಿರ್ಬೋದು, ಬೇರೆ ಏನಾದ್ರು ತೊಂದರೆ ಆಗ್ಬೋದಿರ್ಬೋದು, ಅನೆಸ್ಥೀಶಾಯಿಂದ ಪ್ರಾಬ್ಲಮ್ ಆಗುವಂಥದ್ದಿರ್ಬೋದು, ಅದರಿಂದ ರೀತಿ ತೊಂದರೆಗಳಾಗುತ್ತೆ.
ಸರ್, ಏನೇನು ಕಾಸ್ಟ್ ಇದೆ ಆಪ್ರೇಷನ್?
ಕಾಸ್ಟು ನಿಮಗೆ ಯಾವ ರೀತಿಯಾದ ಸರ್ಜರಿ ಆಗುತ್ತೆ, ಯಾವ ಪೇಷಂಟಿಗೆ ಏನು ಸರ್ಜರಿ ಮಾಡ್ತಾಯಿದ್ದೀವಿ, ಅವರು ಆಸ್ಪತ್ರೆಯಲ್ಲಿ ಎಷ್ಟು ಸಮಯ ಇರಬೇಕಾಗತ್ತೆ, ಎಷ್ಟು ಸ್ಕ್ರೂಗಳು ಹಾಕ್ತಾಯಿದ್ದೀವಿ, ಸರ್ಜರಿ ಎಷ್ಟು ಡ್ಯೂರೇಷನ್ ಆಗ್ತಾಯಿದೆ, ಆ ರೀತಿಯಾಗಿ ವೇರಿ ಆಗುತ್ತೆ ತುಂಬಾ.
ಸರ್, ಸ್ಪೈನ್
ಇನ್ಶೂರೆನ್ಸು ಕವರ್, ಕೆಲವೊಂದು ಪ್ರೊಸೀಜರ್ಗಳು ಕವರ್ ಆಗುತ್ತೆ, ಕೆಲವೊಂದು ಇನ್ಶೂರೆನ್ಸಲ್ಲಿ ಕವರ್ ಆಗೋದಿಲ್ಲ.
ಸರ್, ಏನು ಕಾರಣ ಸರ್ ಬರೋದು ಇದು ಸ್ಪೈನ್ ನೋವು ಇದೆಲ್ಲ ಏನು ಸರ್?
ಆದರೆ ಈಗ ಮಕ್ಕಳಲ್ಲಿ ಬರೋದು ಜೆನೆಟಿಕ್, ಹುಟ್ಟಿನಿಂದ ಇರುವಂಥದ್ದಿರುತ್ತೆ. ಬೇರೆ ಇರೋದು ಇನ್ಫೆಕ್ಷನ್ ಇರ್ಬೋದು ಅಥವಾ ಈ ವೇರ್ ಆ್ಯಂಡ್ ಟೇರ್ ಅಂತ ಏನು ಕರಿತೀವಿ ಅದಿರ್ಬೋದು. ಇನ್ಫೆಕ್ಷನ್ಗೆ ಇಂಥದ್ದೇ ಕಾರಣ ಅಂತ ಹೇಳಕ್ಕೆ ಬರೋದಿಲ್ಲ, ಹಲವಾರು ಕಾರಣಗಳಿಂದ ಅದು ಬರುವಂಥದ್ದಿರುತ್ತೆ. ಆದರೆ ಈಗಿರುವಂಥ ನಮ್ಮಲ್ಲಿರುವಂಥ ಟೆಕ್ನಾಲಜಿಯಿಂದ ಈ ತೊಂದರೆಗಳೇನು ಬರ್ತಾಯಿದೆ ಅದನ್ನು ಸರಿಪಡಿಸೋದಕ್ಕೆ ಆಗುತ್ತೆ. ನನ್ನ ಹೆಸರು ಡಾಕ್ಟರ್ ವಿನುರಾಜ್ ಅಂತ, ನಾರಾಯಣ ಹೆಲ್ತಲ್ಲಿ ಸ್ಪೈನ್ ಸರ್ಜನ್ ಆಗಿದೆ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಡಾಕ್ಟರ್ ಶಶಿಧರ್ ಬಿ ಕೆ ಅಂತ. ನಾನು ನಾರಾಯಣ ಇನ್ಸ್ಟಿಟ್ಯೂಟ್, ನಾರಾಯಣ ಹೆಲ್ತ್ ಸಿಟಿಯಲ್ಲಿ ಕನ್ಸಲ್ಟೆಂಟ್ ಸ್ಪೈನ್ ಸರ್ಜನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸ್ಪೈನ್ ಸರ್ಜರಿ ಸೇಫ್ಟಿ ಬಗ್ಗೆ ನಾವು ಮಾತಾಡೋದಾದರೆ, ಯಾವುದೇ ಒಂದು ಸರ್ಜರಿ ಬಂದು it is an interaction between the patient, the personnel and the institute. ಈ ಸೇಫ್ಟಿ ಅಂತ ನಾವು ಹೇಳಿದಾಗ ಪೇಷಂಟ್ ಫ್ಯಾಕ್ಟರ್ಸ್ನ ನಾವು ಬದಲಷ್ಟು ಆದಷ್ಟು ಬದಲಾಯಿಸೋಕ್ಕಾಗೋದಿಲ್ಲ. ಅದು ಸಿಂಪಲ್ ಕೇಸ್ ಇರಲಿ ಅಥವಾ ಕಾಂಪ್ಲೆಕ್ಸ್ ಕೇಸ್ ಇರಲಿ, ನಾವೆಲ್ಲ ಥರ ಆಪ್ರೇಷನ್ಗಳು ಮಾಡಬೇಕಾಗತ್ತೆ. ಸೊ ಯಾವ ಫ್ಯಾಕ್ಟರ್ಸ್ನ ನಾವು ಬದಲಾಯಿಸ್ಬೋದು ಅಥವಾ ಯಾವ ಫ್ಯಾಕ್ಟರ್ಸ್ನ ನಾವು ಕಂಟ್ರೋಲ್ ಮಾಡ್ಬೋದು ಅಂದರೆ it is the personnel, it is the instruments and it is the institution. Personnel ಲೆವೆಲ್ಗೆ ಬಂದಾಗ ನಮ್ಮ ಇನ್ಸ್ಟಿಟ್ಯೂಟಲ್ಲಿ we have internationally trained spine surgeons who have trained in India and abroad, and we work together as a very close team with collaboration of uh, neurosurgery department, anesthesia department, uh, rehabilitation department, the ortho spine surgeons. So ಒಂದು ಒಳ್ಳೆ ಔಟ್ಕಮ್ ಕೊಡಬೇಕಂದ್ರೆ ಒಂದು ಸ್ಪೈನ್ ಸರ್ಜರಿಲಿ ಸುಮಾರು ಫಿಫ್ಟೀನ್ ಒಂದು ಒಂದು ಒಳ್ಳೆ ಔಟ್ಕಮ್ ಕೊಡಬೇಕಂದ್ರೆ ಸ್ಪೈನ್ ಸರ್ಜರಿಲಿ ಸುಮಾರು ಹದಿನೈದು ಜನರ ಇಂಟ್ರಾಕ್ಷನ್ ಬೇಕಾಗುತ್ತೆ, right from admission to discharge, including nurses. So ಎಲ್ಲರೂ ಟ್ರೈನ್ ಮಾಡಿ ಇಟ್ಕೊಂಡಾಗ safety increases. The third factor of safety is the instruments and the institution. Our institution is heavily invested in robotics, the latest F D A approved technology. ಎಲ್ಲ ಹಂತದಲ್ಲೂ ಸೇಫ್ಟಿನ ಇನ್ಕ್ರೀಸ್ ಮಾಡುವಂಥ ಪ್ರತಿಯೊಂದು ಉಪಕರಣಗಳು ನಮ್ಮ ಆಸ್ಪತ್ರೆಯಲ್ಲಿ ಲಭ್ಯವಿದ್ದಾವೆ. ಮಾರ್ಕೆಟಿಗೆ ಯಾವುದೇ ಒಂದು ಉಪಕರಣ ಬಂದಾಗ our inst institute is the first institute to invest in the instrument for the safety of the. ಹೌದು, ನಿಮಗೆ ತಿಳಿದಿರೋ ಹಾಗೆ Narayana Health Institute covers all spectrum of diseases. ಎಲ್ಲ ದೇಹದ ಎಲ್ಲ ಅಂಗಗಳಿಗೂ ನಮ್ಮಲ್ಲಿ ಡಾಕ್ಟರ್ಗಳಿದ್ದಾರೆ. ಸ್ಪೈನ್ ಅಂತ ಬಂದಾಗ ನಾವು broadly paediatric, adult and geriatric, ಅಂದರೆ ಚ ಚಿಕ್ಕ ವಯಸ್ಸಿನವರು, ನಮ್ಮ ವಯಸ್ಸಿನವರು ಮತ್ತು ವಯಸ್ಸಾದವರು, ಈ ಮೂರು ವಯಸ್ಸಿಗೆ ನಾವು ಕೇಟರ್ ಮಾಡ್ತೀವಿ. ಮತ್ತು ಕಾಯಿಲೆ ಅಂತ ಬಂದಾಗ ಸಿಂಪ್ಲೆಸ್ಟ್ ಕಾಯಿಲೆಯಿಂದ ಹಿಡ್ಕೊಂಡು ಕಾಂಪ್ಲೆಕ್ಸ್ ಕಾಯಿಲೆವರೆಗೂ ಯಾವುದೇ ಒಂದು ಕಾಯಿಲೆಗೆ ಇಲ್ಲಿ ಟ್ರೀಟ್ಮೆಂಟ್ ಇಲ್ಲ ಅಂತ ಹೇಳಿರೋ ಸಂದರ್ಭ ನನಗಿದುವರೆಗೂ ಜ್ಞಾಪಕ ಇಲ್ಲ. So we cover the full spectrum of spine surgery, neurosurgery, ortho spine surgery, combined cooperation plus neurology department cooperation ಇರೋದ್ರಿಂದ we can confidently say we cover the entire spectrum of spine services.